ಇಂದು ಕೆಎಸ್ ಈಶ್ವರಪ್ಪ ನಾಮಪತ್ರ ಸಲ್ಲಿಕೆ ಹಿನ್ನೆಲೆಯಲ್ಲಿ ಈಶ್ವರಪ್ಪ ಮನವೊಲಿಕೆಗೆ ಇನ್ನೂ ಕೂಡ ಪ್ರಯತ್ನ ನಡೀತಾನೆ ಇದೆ. ಇವತ್ತು ಕೆಎಸ್ ಈಶ್ವರಪ್ಪ ನಾಮಪತ್ರ ಸಲ್ಲಿಕೆಯ ಹಿನ್ನೆಲೆಯಲ್ಲಿ ಮನವೊಲಿಕೆಯ ಪ್ರಯತ್ನ ಇನ್ನೂ ಕೂಡ ಮುಂದುವರೆದಿದೆ. ಈಶ್ವರಪ್ಪ ಮನವೊಲಿಕೆಗೆ ಬಿಜೆಪಿ ನಾಯಕರು ಯತ್ನಿಸ್ತಾನೆ ಇದ್ದಾರೆ ಇನ್ನೂ ಕೂಡ. ಇನ್ನು ಬಿಜೆಪಿ ನಾಯಕರ ಒತ್ತಡಕ್ಕೆ ಕೆಎಸ್ ಈಶ್ವರಪ್ಪ ಮಣಿತಾ ಇಲ್ಲ. ಈಶ್ವರಪ್ಪ ನಾಮಪತ್ರ ಸಲ್ಲಿಸುವವರೆಗೂ ಕಾಯುವಂತೆ ಬಿಜೆಪಿ ರಾಜ್ಯ ಶಿಸ್ತು ಸಮಿತಿಗೆ ಪಕ್ಷದಿಂದ ಸೂಚನೆಯನ್ನು ಕೂಡ ನೀಡಲಾಗಿದೆ. ನಾಮಪತ್ರ ಸಲ್ಲಿಕೆಯ ಬಳಿಕ ಪಕ್ಷ ವಿರೋಧಿ ಚಟುವಟಿಕೆಯ ಆರೋಪದಡಿ ಈಶ್ವರಪ್ಪಗೆ ಶೋಕಾಸ್ ನೋಟಿಸ್ ಅನ್ನ ಬಿಜೆಪಿ ನೀಡುವ ಸಾಧ್ಯತೆ ಇದೆ. ರಾಜ್ಯ ಬಿಜೆಪಿ ರಾಜ್ಯ ಶಿಸ್ತು ಸಮಿತಿಗೆ ಪಕ್ಷದಿಂದ ಸೂಚನೆ. ಯಾಕಂದ್ರೆ ಇಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಅನ್ನುವಂತಹ ಆರೋಪದಡಿಯಲ್ಲಿ ಈಶ್ವರಪ್ಪಗೆ ನೋಟಿಸ್ ಅನ್ನ ನೀಡಬಹುದು. ಈಶ್ವರಪ್ಪ ನಾಮಪತ್ರ ವಾಪಸ್ ಪಡೆಯದೇ ಇದ್ರೆ ಕ್ರಮ ಕೈಗೊಳ್ಳಬಹುದು. ಅದಾದ ಬಳಿಕ ಶಿಸ್ತು ಕ್ರಮ ಜರುಗಿಸುವ ಸಾಧ್ಯತೆ ಇದೆ ರಾಜ್ಯ ಬಿಜೆಪಿ ಕಡೆಯಿಂದ. ಹಾಗಾಗಿ ಇಲ್ಲಿ ಈಶ್ವರಪ್ಪ ನಾಮಪತ್ರ ಸಲ್ಲಿಕೆ ಹೇಗಾಗುತ್ತೆ, ಅವರು ವಾಪಸ್ ಪಡೀತಾರಾ, ಮನವೊಲಿಕೆ ಆಗ್ತಾರಾ, ಮನವೊಲಿಕೆ ಆಗದೇ ಇದ್ರೆ ಮುಂದೇನು ಅನ್ನುವಂತಹ ಕುತೂಹಲ ಸಹಜವಾಗಿಯೇ ಇದೆ. ಆದ್ರೆ ಇಲ್ಲಿ ಪಕ್ಷ ಕಾಯ್ತಾ ಇದೆ. ಈಶ್ವರಪ್ಪ ಅವರ ನಡೆಯನ್ನ ಕಾದು ನೋಡುವ ತಂತ್ರಕ್ಕೆ ಪಕ್ಷ ಮೊರೆ ಹೋಗಿದೆ. ಇಲ್ಲಿ ಮನವೊಲಿಕೆಯ ಪ್ರಯತ್ನ ಒಂದು ಕಡೆ ನಿರಂತರವಾಗಿ ಆಗ್ತಾನೆ ಇದೆ. ಬೇಡ,
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ನಾಮಪತ್ರ ಸಲ್ಲಿಕೆ ಮಾಡಬೇಡಿ, ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇದೀವಿ, ಸಪೋರ್ಟ್ ಮಾಡಿ, ಪಕ್ಷೇತರವಾಗಿ ಈ ರೀತಿ ಸ್ಪರ್ಧೆ ಮಾಡಿದ್ರೆ ಸಮಸ್ಯೆ ಆಗುತ್ತೆ, ಮತ ವಿಭಜನೆ ಆಗುತ್ತೆ, ಎಲ್ಲ ರೀತಿಯ ಒಂದು ಪ್ರಯತ್ನ. ಜೊತೆಗೆ ಮುಂದಿನ ದಿನಗಳಲ್ಲಿ ಉತ್ತಮ ಸ್ಥಾನಮಾನದ ಆಫರ್ ಅನ್ನ ಕೊಟ್ಟರೂ ಕೂಡ ಈಶ್ವರಪ್ಪನವರು ಯಾವುದೇ ರೀತಿಯ ಮನವೊಲಿಕೆಗೆ ಬಗ್ತಾ ಇಲ್ಲ. ಹೀಗಾಗಿ ಇಲ್ಲಿ ಕುತೂಹಲ ಇದೆ, ಏನ್ ಮಾಡ್ತಾರೆ ಈಶ್ವರಪ್ಪನವರು ಅಂತ. ರಾಜ್ಯ ಲೋಕ ಅಖಾಡಕ್ಕೆ ಪವರ್ ಸ್ಟಾರ್ ಎಂಟ್ರಿ ಕೊಟ್ಟಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಪರ ಪವನ್ ಕಲ್ಯಾಣ್ ಪ್ರಚಾರ ಆರಂಭಿಸ್ತಾರೆ ಏಪ್ರಿಲ್ ಹದಿನೇಳರಂದು Pawan Kalyan campaign. Raichur, Ballari, Chikkaballapur, Bengaluru road show ಮೂಲಕ ಪವನ್ ಕಲ್ಯಾಣ್ ಪ್ರಚಾರ ನಡೆಸುತ್ತಾರೆ. ತೆಲುಗು ಭಾಷಿಗರ ಮತ ಸೆಳೆಯುವುದಕ್ಕೆ ಬಿಜೆಪಿ ತಂತ್ರ. ಆಂಧ್ರ ಕರ್ನಾಟಕ ಗಡಿ ಭಾಗದಲ್ಲಿ ಮತಗಳಿಕೆಯ ಒಂದು ಪ್ಲಾನ್ ಬಿಜೆಪಿ ಕಡೆಯಿಂದ. ಯಾಕಂದ್ರೆ ಇಲ್ಲಿ ಎಲ್ಲಾ ಕಡೆಗಳಲ್ಲೂ ಕೂಡ ತೆಲುಗು ಭಾಷಿಕರು ಇರುವಂತಹ ಭಾಗ ಇದೆಲ್ಲವೂ ಕೂಡ. ಹಾಗಾಗಿ ಸಹಜವಾಗಿ ಪವನ್ ಕಲ್ಯಾಣ್ ಅಂತಂದ್ರೆ ಹೆಚ್ಚಿನ ಒಂದು ಚಾರ್ಮ್ ಇರುವಂತಹ ಸೂಪರ್ ಸ್ಟಾರ್ ಕೂಡ, ರಾಜಕೀಯವಾಗಿ ಕೂಡ ಗುರುತಿಸಿಕೊಂಡಿರೋರು. ಬಳ್ಳಾರಿ ಭಾಗದಲ್ಲಂತೂ ಸುಮಾರು ನಲವತ್ತು ಸಾವಿರ ಮತಗಳಿವೆ ತೆಲುಗು ಭಾಷಿಕ ಮತಗಳು. ಅದನ್ನು ಸೆಳೆಯುವಂತಹ ಪ್ಲಾನ್ ಪವನ್ ಕಲ್ಯಾಣ್ ಅವರ ಕಡೆಯಿಂದ. ಅವ್ರನ್ನ ಅಖಾಡಕ್ಕಿಳಿಸಿದ್ರೆ ಮಾಸ್ ಡೈಲಾಗ್ ಮೂಲಕ ಭರ್ಜರಿ ಮತಬೇಟೆ ಮಾಡಲಿದ್ದಾರೆ ಪವನ್ ಕಲ್ಯಾಣ್. ಇನ್ನು ಏಪ್ರಿಲ್ ಹದಿನೇಳರಂದು ರಾಯಚೂರಿಂದ ಮಧ್ಯಾಹ್ನ ಒಂದು ಗಂಟೆಗೆ ಬಳ್ಳಾರಿಗೆ ವಿಶೇಷ ಹೆಲಿಕಾಪ್ಟರ್ ಮೂಲಕ ಬಳ್ಳಾರಿಗೆ ಬರ್ತಾರೆ. ಅಲ್ಲಿಂದ ಮಧ್ಯಾಹ್ನ ಒಂದು ಹದಿನೈದಕ್ಕೆ ಬಳ್ಳಾರಿಯ ಕೊಳಗಲ್ಲ ವಿದ್ಯಾನಗರ ಹೆಲಿಪ್ಯಾಡ್ಗೆ ಆಗಮಿಸ್ತಾರೆ. ವಿದ್ಯಾನಗರದಿಂದ ಬಳ್ಳಾರಿ ರಾಯಲ್ ಸರ್ಕಲ್ ವರೆಗೂ ಕೂಡ ನಟ ಬರಲಿದ್ದು, ಬಳಿಕ ನಾಲ್ಕು ಕಿಲೋಮೀಟರ್ ಬೃಹತ್ ರೋಡ್ ಶೋ ಮೂಲಕ ಪವನ್ ಕಲ್ಯಾಣ್ ಮತಬೇಟೆ ನಡೆಸಲಿದ್ದಾರೆ. ಇನ್ನು ರಾಯಲ್ ಸರ್ಕಲ್ನಿಂದ ಎಪಿಎಂಸಿ ಮಾರ್ಕೆಟ್ ವರೆಗೂ ಕೂಡ ರೋಡ್ ಶೋ ನಡೆಸಲಿದ್ದಾರೆ. ಮಾಸ್ ಡೈಲಾಗ್ ಮೂಲಕ ಅಭಿಮಾನಿಗಳನ್ನ ರಂಜಿಸ್ತಾ ರೋಡ್ ಶೋ ನಡೆಸುವಂತಹ ನಿರೀಕ್ಷೆ ಇದೆ. ಅದರಲ್ಲೂ ಕೂಡ ಶ್ರೀರಾಮುಲು ಪರ ಭರ್ಜರಿ ಮತಬೇಟೆ ಮಾಡಲಿದ್ದಾರೆ ಪವನ್ ಕಲ್ಯಾಣ್. ಮಧ್ಯಾಹ್ನ ಎರಡು ಹತ್ತಕ್ಕೆ ಬಳ್ಳಾರಿಯಲ್ಲಿ ಊಟದ ಬಳಿಕ Chikkaballapura ದತ್ತ ತೆರಳುತ್ತಾರೆ. ಬಳ್ಳಾರಿಯಲ್ಲಿ ಲಕ್ಷಾಂತರ ಅಭಿಮಾನಿಗಳನ್ನ ಪವನ್ ಕಲ್ಯಾಣ್ ಹೊಂದಿದ್ದಾರೆ. ಬಿಜೆಪಿ ಮತ ಸೆಳೆಯುವಲ್ಲಿ ಪವನ್ ಕಲ್ಯಾಣ್ ರೋಡ್ ಶೋ ಸಹಕಾರಿಯಾಗಲಿದೆ ಅನ್ನುವಂಥದ್ದು ನಿರೀಕ್ಷೆ.